ನೋಡಿ ಏನಾಗಿದೆ, ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಇರ್ಬೋದು, ನಮ್ಮ ಸಂಘ ಪರಿವಾರ ಇರ್ಬೋದು. ಈಗ PFI, SDPI ಇವರು ನಮ್ಮ ದೇಶ ವಿರೋಧಿ ಸಂಘಟನೆಗಳು, ಹಿಂದೂ ವಿರೋಧಿ ಸಂಘಟನೆಗಳು. ಆದರೆ ಸಂಘ ಪರಿವಾರ ಇದೆಯಲ್ಲ, ಸರ್ವರನ್ನೂ ಪ್ರೀತಿ ಮಾಡ್ತಕ್ಕಂಥ, ಗೌರವಿಸ್ತಕ್ಕಂಥ, ಯಾರು ಕಷ್ಟದಲ್ಲಿ ಭಾಗಿಯಾದ ತೊಂದರೆಗೆ ಸಿಲುಕಿದಾಗ ಅಂಥವ್ರನ್ನ ರಕ್ಷಣೆ ಮಾಡೋದು ನಮ್ಮ ಸಂಘ ಪರಿವಾರ. ABVP, RSS ಮತ್ತು ಬಜರಂಗ ದಳ ಇರ್ಬೋದು, ನಮ್ಮೆಲ್ಲ ಅಂಗಸಂಸ್ಥೆಗಳು ಅವರ ಜೀವವನ್ನು ಪಣಕ್ಕಿಟ್ಟು ಭೂಕಂಪ ಬೇರೆ ಬೇರೆ ಸಂದರ್ಭದಲ್ಲಿ ಅದೃಷ್ಟ ರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತದೆ. DK Shivakumar ಅವರು ಏನು ಭಾರತ ಮಾತೆಗೆ ನಮಸ್ಕಾರ ಮಾಡುತ್ತಪ್ಪ ಭೂಮಿ ತಾಯಿಗೆ, ಅದನ್ನು ಹೇಳಿದ ತಕ್ಷಣ ಇಡೀ ಕಾಂಗ್ರೆಸ್ನವ್ರು ತಿರುಗಿ ಬಿದ್ದರು. ನನಗೆಲ್ಲ ಒಂದು ಕಡೆ DK Shivakumar ಬಗ್ಗೆ ಗೌರವ ಇತ್ತು, ಓ ನಿಜವಾಗ್ಲೂ ನನಗೆ ಹೆಮ್ಮೆ ಅನ್ನಿಸ್ತು ಹಿಂದೂಗಳಿಗೆ. ಆದರೆ ಕಾಂಗ್ರೆಸ್ ಏನು ಆ ಮುಖಂಡರುಗಳ ಹೇಳಿಕೆಯನ್ನು ಖಂಡಿಸಿದ ತಕ್ಷಣ ಮುಖ್ಯಮಂತ್ರಿಗಳ ಕುರ್ಚಿ ಎಲ್ಲಿ ಕೈ ಜಾರುತ್ತೆ ಅಂತೇಳಿ ಒಂದೇ ಸರಿಗೆ ಉಲ್ಟಾ ಹೊಡೆದು ಅದನ್ನು ವಿಷಯಾಂತರ ಮಾಡೋಕ್ಕೋಸ್ಕರ, ಅವರ ನಾಯಕರನ್ನ ಮೆಚ್ಚೋಕ್ಕೋಸ್ಕರ ಚಾಮುಂಡಿ ಬೆಟ್ಟ ಹಿಂದೂಗಳ ಆಸ್ತಿ ಅಲ್ಲ ಅಂತ ಹೇಳಿದರು. ಇವರು ಸುಮ್ಮನೆ ಬಿಟ್ಟರೆ ಕಪಾಲಿ ಬೆಟ್ಟ, ಯೇಸು ಬೆಟ್ಟ ಮಾಡ್ತಾ ಹೊರಟವರು ತಾಯಿ ಚಾಮುಂಡಿ ಬೆಟ್ಟವನ್ನು ಸಹ ಟಿಪ್ಪು ಬೆಟ್ಟ ಮಾಡ್ತಾರೆ ಸುಮ್ಮನೆ ಬಿಟ್ಟರೆ. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತಲ್ಲಿ ಪರಮೇಶ್ವರು ಪಾಲ್ಗೊಂಡದ್ದು ಸ್ವಾಗತ ಮಾಡ್ತೀನಿ. ಆದರೆ ಆ ಮಾತಿಗೆ ಮತ್ತು ಅಲ್ಲಿ ಯಾವುದೇ ದೇಶ ವಿರೋಧಿ ಚಟುವಟಿಕೆಗಳು ನಡೆಯಲ್ಲ. ಕೆಲವು ಮದ್ರಾಸುಗಳಲ್ಲಿ ನಮ್ಮ ಮಕ್ಕಳಿಗೆ ನಮಗೆ ಭಾಳ ನೋವಾಗುತ್ತೆ. ನಾವು ಹೇಳೋದು ಈ ಸರ್ಕಾರ ಅವರಿಗೆ 4% ಗುತ್ತಿಯಲ್ಲಿ ಮೀಸಲಾತಿ, ಮದುವೆ ಆದವರಿಗೆ ಅವ್ರಿಗೆ 50,000, ಆಮೇಲೆ ಆಜಾನ್ ಕೂಗಿದವರಿಗೆ 6,000 ಸಂಬಳ. ನಮ್ಮ ಮುಜರಾಯಿ ಇಲಾಖೆಯಲ್ಲಿ ನಮ್ಮ ದೇವಸ್ಥಾನ ಪೂಜೆ ಮಾಡೋರಿಗೆ ಯಡಿಯೂರಪ್ಪನವರಿದ್ದಾಗ ಹಣ ಕೊಟ್ಟರು. ಅಲ್ಲಲ್ಲ, ನಾನು ಒಂದು ಸೆಕೆಂಡ್ ಹೇಳ್ಬಿಡ್ತೀನಿ. ಇವರು ಅತಿಯಾದ ಓಲೈಕೆ, ಅಲ್ಪಸಂಖ್ಯಾತರು ಓಲೈಸಿ ಓಲೈಸಿ ದೇಶದ ದ್ರೋಹಿಗಳಿಗೆ ಬೆಂಬಲವನ್ನು ಕೊಡ್ತಾಯಿದ್ದಾರೆ. ನಾವು ಹೇಳ್ತಾ ಇದ್ದೀವಿ, RSS ಇರ್ಬೋದು, ನಮ್ಮ ಸಂಘ ಪರಿವಾರ ABVP ಇರ್ಬೋದು, ಒಳ್ಳೆ ಕೆಲಸ ಮಾಡ್ತಾರೆ, ಪಾಲ್ಗೊಂಡು ತಪ್ಪೇನಲ್ಲ. ಆದರೆ ಅಲ್ಲಿ ಮತ್ತೆ ಉಲ್ಟಾ ಹೊಡಿಬಾರ್ದು.
ಸರ್, ಹಿಂದೂಗಳ ಓಲೈಕೆಗೆ ಮುಂದಾಗ್ತಾ ಇದೆಯಾ ಅಂತ ಸರ್ ಚರ್ಚೆ ಕಾಂಗ್ರೆಸ್.
ನೋಡಿ, ಅವ್ರಿಗೆ ಏನಾಗಿದೆ, ಧರ್ಮಸ್ಥಳದಲ್ಲಿ ಹಿನ್ನಡೆ ಆಯ್ತು, SIT ರಚನೆ ಮಾಡಿ ಪವಿತ್ರವಾದ ಅಪವಿತ್ರ ಮಾಡೋಕೆ ಕೊಡಿದ್ರು, ಮಸಿ ಬಳಿಯಕ್ಕೆ ಕೊಡಿದ್ರು, ಕಪ್ಪು ಮಸಿ, ಅದು ವಾಪಸ್ ಸರ್ಕಾರಕ್ಕೆ ಕಪ್ಪು ಮಸಿ ಏನೂ ಸಿಗಲಿಲ್ಲ ಅಲ್ಲಿ. ಸುಜಾತ ಭಟ್ಟ ಮಗಳೇ ಇಲ್ಲ, ಯಾವ ರೀತಿ ಸೃಷ್ಟಿ ಮಾಡಿದರು, ಅದು ಹಿನ್ನಡೆ ಆಯಿತು.
ಮತ್ತು ಮದ್ದೂರಿನ ಘಟನೆ ಇರ್ಬೋದು, ಭಾಳಷ್ಟು ಕಡೆ ಅವರಿಗೆ ಹಿಂದೂಗಳು ತಿರುಗಿ ಬೀಳ್ತಿದ್ರೆ ಜಾಗೃತರಾಗ್ತಾರೆ ಅಂತೇಳಿ ಇದು ಕೇವಲ ನಾಟಕೀಯವಾಗಿ ಮಾಡ್ತಾರೆ ವಿನಃ. ಯಾಕೆ DK Shivakumar ಹೇಳಿ ಉಲ್ಟಾ ಹೊಡೆದ್ರು, ಇದು ಪರಮೇಶ್ವರು.
ಪರಮೇಶ್ವರ್ ಈಗ
ಆದರೆ ಒಂದು ಸಾರಿ ಕಮಿಟೆಡ್ ಇರಬೇಕು, ಅದು ಯಾವುದೇ ಕಾರಣಕ್ಕೂ ಹಿಂದೆ ಸರಿಬಾ ಅಂತ ಹೇಳಿ ಒತ್ತಾಯ ಮಾಡ್ತೀನಿ.
ಅಂದ್ರೆ.